ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಹಾಶಿವರಾತ್ರಿಯನ್ನ ಬುಧವಾರ ಫೆಬ್ರವರಿ ಇಪ್ಪತ್ತಾರರಂದು ಆಚರಿಸಲಾಗುತ್ತದೆ. ಇಡೀ ನಮ್ಮ ಭಾರತ ದೇಶದಾದ್ಯಂತ ಬಹುತೇಕ ಎಲ್ಲ ಭಾಗದಲ್ಲಿಯೂ ಆಚರಣೆ ಮಾಡುವಂತಹ ಕೆಲವೇ ಕೆಲವು ಹಬ್ಬಗಳಲ್ಲಿ ಮಹಾಶಿವರಾತ್ರಿ ಹಬ್ಬವೂ ಸಹ ಮುಂಚೂಣಿಯಲ್ಲಿರುತ್ತದೆ. ಶಂಭು ಶಂಕರ, ಭೋಲೇನಾಥ್, ಪರಮೇಶ್ವರ, ಸಾಂಬ ಸದಾಶಿವ, ನಾಗಾಭರಣ, ಈಶ್ವರ, ಗಂಗಾಧರ ಎಂದೆಲ್ಲ ನಾನಾ ಹೆಸರುಗಳಿಂದ ಕರೆಸಿಕೊಳ್ಳುವ ಶಿವ ಪರಮಾತ್ಮರನ್ನು ಆರಾಧನೆ ಮಾಡಲು ಪ್ರಾಶಸ್ತ್ಯವಾದ ದಿನವೇ ಮಹಾಶಿವರಾತ್ರಿ. ಕೈಲಾಸವಾಸಿ ಶಿವ ಪರಮಾತ್ಮರಿಗೆ ಮಹಾಶಿವರಾತ್ರಿ ಅತ್ಯಂತ ಪ್ರಿಯಕರವಾದ ದಿನವಾಗಿದೆ. ಈ ಶಿವರಾತ್ರಿಯ ದಿನದಂದು ಶಿವ ಪರಮಾತ್ಮರು ಕೈಲಾಸದಲ್ಲಿ ತಾಂಡವ ನೃತ್ಯವನ್ನು ದರ್ಶಿಸುತ್ತಾರಂತೆ. ಈ ಮಹಾಶಿವರಾತ್ರಿಯ ದಿನ ರಾತ್ರಿ ಪೂಜೆಯೇ ಬಹಳ ವಿಶೇಷ. ಸಾಮಾನ್ಯವಾಗಿ ಎಲ್ಲ ಹಬ್ಬಗಳಲ್ಲಿಯೂ ದೇವರಿಗೆ ಹಗಲು ಪೂಜೆ ನಡೆಯುತ್ತದೆ. ಆದರೆ ಶಿವರಾತ್ರಿಯ ದಿನ ಮಾತ್ರ ರಾತ್ರಿಯ ವೇಳೆಯಲ್ಲಿ ಪೂಜೆ ಭಜನೆಗಳೆಲ್ಲ ನಡೆಯುತ್ತವೆ. ಈ ವರ್ಷ ಮಾಘ ಮಾಸದ ಕೃಷ್ಣ ಪಕ್ಷದ ದಿನದಂದು ಶಿವರಾತ್ರಿ ಹಬ್ಬವನ್ನು ಆಚರಣೆ ಮಾಡಲಾಗುತ್ತದೆ. ಈ ವರ್ಷ ಫೆಬ್ರವರಿ ಇಪ್ಪತ್ತಾರರಂದು ಶಿವರಾತ್ರಿ ಹಬ್ಬ ಬಂದಿದೆ. ಶಿವರಾತ್ರಿಯಂದು ಶಿವಭಕ್ತರೆಲ್ಲರೂ ದಿನವಿಡೀ ಉಪವಾಸವನ್ನ ಕೈಗೊಂಡು ರಾತ್ರಿ ಜಾಗರಣೆಯನ್ನ ಮಾಡಿ ಶಿವದೇವರನ್ನ ಸ್ಮರಣೆ ಮಾಡುತ್ತಾರೆ. ಮಹಾಶಿವರಾತ್ರಿಯನ್ನ ಆಚರಿಸಲು ಕಾರಣವೇನು? ಮಹಾಶಿವರಾತ್ರಿಯಂದು ಜಾಗರಣೆಯನ್ನ ಏಕೆ ಮಾಡಬೇಕು? ಇತ್ಯಾದಿ ಕುತೂಹಲಭರಿತ ಪ್ರಶ್ನೆಗಳಿಗೆಲ್ಲ ಉತ್ತರಗಳನ್ನು ಈ ವಿಡಿಯೋ ಮೂಲಕ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಶಿವರಾತ್ರಿಯ ಆಚರಣೆಯ ಹಿಂದೆ ಹಲವು ನಂಬಿಕೆಗಳಿವೆ. ಈ ಮಹಾಶಿವರಾತ್ರಿಯ ದಿನವೇ ಮಧ್ಯರಾತ್ರಿಯ ಸಮಯದಲ್ಲಿ ಶಿವಪರಮಾತ್ಮರಿಗೂ ಪಾರ್ವತಿ ದೇವಿಗೂ ಕಲ್ಯಾಣವಾಯಿತಂತೆ. ಈ ವಿವಾಹ ಮಹೋತ್ಸವದಲ್ಲಿ ಭಾಗಿಯಾಗಲೆಂದೇ ಅಂದು ಮೂರು ಲೋಕಗಳಲ್ಲಿಯೂ ಸಹ ಜಾಗರಣೆ ಮಾಡಲಾಯಿತಂತೆ. ಇದೇ ಕಾರಣಕ್ಕಾಗಿ ಶಿವರಾತ್ರಿಯಂದು ಜಾಗರಣೆಯನ್ನ ಮಾಡಬೇಕೆಂದು ಹೇಳಲಾಗುತ್ತದೆ. ಮತ್ತೊಂದು ನಂಬಿಕೆಯ ಪ್ರಕಾರ ಸಮುದ್ರ ಮಂಥನದ ಸಮಯದಲ್ಲಿ ಹೊರಬಂದ ಹಾಲಾಹಲವನ್ನ ಮನುಕುಲದ ರಕ್ಷಣೆಗೋಸ್ಕರವೇ ಶಿವ ಪರಮಾತ್ಮರು ಕುಡಿದು ಬಿಡುತ್ತಾರೆ. ಕುಡಿದ ವಿಷವು ಗಂಟಲಿನಿಂದ ಕೆಳಗೆ ಇಳಿಯದ ರೀತಿಯಲ್ಲಿ ಪಾರ್ವತಿ ದೇವಿ ರಾತ್ರಿ ಇಡೀ ಗಂಟಲನ್ನ ಬಿಗಿ ಹಿಡಿದುಕೊಂಡಿದ್ದರಂತೆ. ನಿದ್ರೆ ಮಾಡುವುದರಿಂದ ಕುಡಿದ ವಿಷ ಬೇಗನೆ ಕೆಲಸ ಮಾಡಬಹುದೆಂಬ ಕಾರಣಕ್ಕಾಗಿಯೇ ಶಿವ ಪರಮಾತ್ಮರು ನಿದ್ರೆಗೆ ಜಾರದಂತೆಯೇ ರಾತ್ರಿ ಇಡೀ ದೇವಾನುದೇವತೆಗಳು ಶಿವದೇವರ ಭಜನೆಯನ್ನ ಮಾಡುತ್ತಾ ಅವರನ್ನ ಜಾಗೃತರನ್ನಾಗಿಸುತ್ತಾರೆ. ಇದರಿಂದ ಕುಡಿದ ವಿಷವು ಗಂಟಲಿನಲ್ಲಿಯೇ ಉಳಿದುಕೊಂಡು ಶಿವದೇವರ ಗಂಟಲು ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಪಾರ್ವತೀದೇವಿ ಹಾಗೂ ದೇವಾನುದೇವತೆಗಳೆಲ್ಲ ರಾತ್ರಿ ಇಡೀ ಜಾಗರಣೆಯನ್ನ ಮಾಡಿ ಶಿವಪರಮಾತ್ಮರು ನಿದ್ರಿಸದಂತೆ ನೋಡಿಕೊಂಡು ಶಿವಪರಮಾತ್ಮರು ಕುಡಿದ ವಿಷವು ಗಂಟಲಿನಲ್ಲಿಯೇ ಉಳಿಯುವಂತೆ ಮಾಡಿದ ದಿನವೇ ಶಿವರಾತ್ರಿ. ಇದೇ ಕಾರಣಕ್ಕಾಗಿ ಭಕ್ತಾದಿಗಳೆಲ್ಲರೂ ಶಿವರಾತ್ರಿಯಂದು ರಾತ್ರಿ ಇಡೀ ಜಾಗರಣೆಯನ್ನ ಮಾಡಿ ಶಿವ ಪರಮಾತ್ಮರನ್ನ ಸ್ಮರಣೆ ಮಾಡುತ್ತಾರಂತೆ.
ಮತ್ತೊಂದು ಕಥೆಯ ಪ್ರಕಾರ ಶಿವಪರಮಾತ್ಮರು ಮೊದಲ ಬಾರಿಗೆ ಲಿಂಗರೂಪಿಯಾಗಿ ಕಾಣಿಸಿಕೊಂಡ ದಿನವೇ ಮಹಾಶಿವರಾತ್ರಿ. ಲಿಂಗ ಪುರಾಣದ ಪ್ರಕಾರ ಒಮ್ಮೆ ದೇವಲೋಕದಲ್ಲಿ ಬ್ರಹ್ಮದೇವರು ಹಾಗೂ ಮಹಾವಿಷ್ಣು ದೇವರ ನಡುವೆ ಯಾರು ಶ್ರೇಷ್ಠರು ಎಂಬ ವಿಷಯಕ್ಕೆ ವಾಗ್ವಾದ ಉಂಟಾಗುತ್ತದೆ. ಅವರಿಬ್ಬರ ನಡುವಿನ ವಾದ ವಿಕೋಪಕ್ಕೆ ತಿರುಗಿದಾಗ ಶಿವ ಪರಮಾತ್ಮರು ಅವರಿಬ್ಬರ ನಡುವೆ ಅಗ್ನಿಸ್ತಂಭದ ರೂಪದಲ್ಲಿ ನಿಂತು ಅವರಿಬ್ಬರಿಗೂ ಅಗ್ನಿಸ್ತಂಭದ ಮೂಲವನ್ನ ಕಂಡುಹಿಡಿಯುವಂತೆ ತಿಳಿಸುತ್ತಾರೆ. ಬ್ರಹ್ಮದೇವ ಹಂಸದ ರೂಪವನ್ನ ತಾಳಿ ಸ್ತಂಭದ ಶಿರವನ್ನ ಹುಡುಕಲು ಮೇಲ್ಮುಖವಾಗಿ ಸಾಗಿದ್ರೆ, ವಿಷ್ಣು ಪರಮಾತ್ಮರು ವರಾಹ ಅವತಾರವನ್ನ ತಾಳಿ ಕಂಬದ ತಳವನ್ನ ಹುಡುಕಲು ಕೆಳಮುಖವಾಗಿ ತೆರಳುತ್ತಾರೆ. ಆದರೆ ಇಬ್ಬರಿಗೂ ಕಂಬದ ತುದಿಯನ್ನ ತಲುಪಲು ಸಾಧ್ಯವಾಗುವುದಿಲ್ಲ. ಇಬ್ಬರೂ ಸಹ ವಿಫಲರಾಗುತ್ತಾರೆ. ಆದರೆ ಸೋಲನ್ನೊಪ್ಪದ ಬ್ರಹ್ಮದೇವ ಅಗ್ನಿಸ್ತಂಭದ ಶಿರದಿಂದ ಬೀಳುತ್ತಿದ್ದಂತಹ ಕೇದಿಗೆ ಪುಷ್ಪವನ್ನ ಹಿಡಿದು ತಂದು, ನಾವು ಅಗ್ನಿಸ್ತಂಭದ ಶಿರವನ್ನ ತಲುಪಿ ಅಲ್ಲಿಂದ ಈ ಪುಷ್ಪವನ್ನ ತಂದಿರುವೆ ಎಂದು ಸುಳ್ಳನ್ನ ನುಡಿಯುತ್ತಾರೆ. ಬ್ರಹ್ಮದೇವರ ಮೋಸದ ಬಗ್ಗೆ ಕೋಪಗೊಂಡ ಶಿವ ಪರಮಾತ್ಮರು ಇಡೀ ಲೋಕದಲ್ಲಿ ಬ್ರಹ್ಮದೇವರನ್ನ ಯಾರೂ ಪೂಜಿಸಬಾರದು ಎಂಬ ಶಾಪವನ್ನ ನೀಡಿ ಲಿಂಗರೂಪವನ್ನ ತಾಳುತ್ತಾರೆ. ಶಿವದೇವರು ಹೀಗೆ ಲಿಂಗರೂಪವನ್ನ ತಾಳಿದ ದಿನವನ್ನೇ ಶಿವರಾತ್ರಿ ಎಂದು ಆಚರಿಸಲಾಗುತ್ತದೆ. ಶಿವರಾತ್ರಿಯಂದು ಉಪವಾಸ ಜಾಗರಣೆಯನ್ನ ಮಾಡಿ ಶಿವದೇವರನ್ನ ಬಿಲ್ವಪತ್ರೆಯಿಂದ ಪೂಜಿಸಿದರೆ ಅಶ್ವಮೇಧ ಯಾಗ ಮಾಡಿದ ಪುಣ್ಯ ಲಭಿಸುತ್ತದೆ. ಶಿವರಾತ್ರಿಯ ಆಚರಣೆಯ ಮಹತ್ವವನ್ನು ಸಾರುವಂತಹ ಕಥೆಯೊಂದಿದೆ. ಆ ಕಥೆಯ ಪ್ರಕಾರ ಬೇಡನೊಬ್ಬನು ಕಾಡಿಗೆ ಬೇಟೆಗಾಗಿ ತೆರಳಿರುತ್ತಾನೆ. ಇಡೀ ದಿನ ಕಾಡಿನಲ್ಲಿಯೇ ಸುತ್ತಾಡಿದರೂ ಸಹ ಆತನಿಗೆ ಬೇಟೆ ದೊರಕುವುದಿಲ್ಲ. ಒಂದು ಬೇಟೆಯೂ ದೊರಕದೆಯೇ ಆತ ಬೇಟೆಗಾಗಿ ಹುಡುಕುತ್ತಾ ಕಾಡಿನಲ್ಲಿಯೇ ದಾರಿ ತಪ್ಪಿಬಿಡುತ್ತಾನೆ. ಅಷ್ಟರಲ್ಲಾಗಲೇ ಕತ್ತಲಾಗಿದ್ದ ಕಾರಣದಿಂದಾಗಿ ಕ್ರೂರ ಮೃಗಗಳಿಂದ ತಪ್ಪಿಸಿಕೊಳ್ಳಲು ಮರವೊಂದನ್ನು ಏರಿ ಕುಳಿತುಕೊಳ್ಳುತ್ತಾನೆ. ರಾತ್ರಿ ಏನಾದರೂ ನಿದ್ದೆ ಹತ್ತಿಬಿಟ್ರೆ ಮರದಿಂದ ಬಿದ್ದು ಬಿಟ್ಟು ಪ್ರಾಣಿಗಳಿಗೆ ಆಹಾರವಾಗಿ ಬಿಡುತ್ತೇನೆ ಎಂಬ ಭಯದಿಂದ ರಾತ್ರಿ ಇಡೀ ಎಚ್ಚರವಾಗಿರಲು ತಾನು ಕುಳಿತಿದ್ದಂತಹ ಮರದ ಎಲೆಗಳನ್ನು ಒಂದೊಂದಾಗಿ ಕಿತ್ತು ಕೆಳಗೆ ಎಸೆಯತೊಡಗುತ್ತಾನೆ. ಆಶ್ಚರ್ಯವೆಂದರೆ ಆತ ಕುಳಿತಿದ್ದ ಮರ ಬಿಲ್ವಪತ್ರೆಯ ಮರವಾಗಿರುತ್ತದೆ. ಆ ಮರದಡಿ ಒಂದು ಶಿವಲಿಂಗವಿರುತ್ತದೆ. ಆತನು ಕಿತ್ತು ಹಾಕುತ್ತಿದ್ದಂತಹ ಬಿಲ್ವಪತ್ರೆಗಳೆಲ್ಲ ಶಿವಲಿಂಗದ ಮೇಲೆಯೇ ಬೀಳುತ್ತಿರುತ್ತವೆ. ಅಷ್ಟೇ ಅಲ್ಲದೆ ಆ ದಿನ ಮಹಾಶಿವರಾತ್ರಿಯಾಗಿರುತ್ತದೆ. ಆತನಿಗೆ ಅರಿವಿಲ್ಲದೆಯೇ ಆತನು ರಾತ್ರಿ ಇಡೀ ಜಾಗರಣೆಯನ್ನ ಮಾಡಿ ಶಿವಪೂಜೆಯನ್ನ ಮಾಡಿಬಿಡುತ್ತಾನೆ. ಜೊತೆಗೆ ಬೇಟೆ ಸಿಗದ ಕಾರಣ ಉಪವಾಸವನ್ನು ಸಹ ಆತ ಮಾಡಿರುತ್ತಾನೆ. ಇದರಿಂದ ಶಿವರಾತ್ರಿಯ ಪೂಜಾ ಫಲವು ಆತನಿಗೆ ದೊರೆತು ಆತನು ಮರಣಿಸಿದಾಗ ಕೈಲಾಸದಿಂದ ಶಿವದೂತರು ಬಂದು ಆತನ ಆತ್ಮವನ್ನ ಕೈಲಾಸಕ್ಕೆ ಕರೆದೊಯ್ಯುತ್ತಾರೆ.
ಶಿವರಾತ್ರಿ ಆಚರಣೆ ಹೇಗೆ? ಮಹಾಶಿವರಾತ್ರಿಗೆ ಹೆಚ್ಚು ಪವಿತ್ರತೆ ಮತ್ತು ಪ್ರಾಮುಖ್ಯತೆ. ಅಂದು ನಾವು ಆಚರಿಸುವ ಉಪವಾಸದಿಂದ ಮಹಾಶಿವರಾತ್ರಿ ಹಬ್ಬದಂದು ಇಡೀ ದಿನ ಉಪವಾಸವಿದ್ದು ರಾತ್ರಿ ಜಾಗರಣೆಯನ್ನ ಮಾಡಿ ಮರುದಿನ ಮುಂಜಾನೆಯೇ ಪೂಜೆ ಬಳಿಕ ಆಹಾರವನ್ನು ಸ್ವೀಕರಿಸಬೇಕು. ಶಿವರಾತ್ರಿಯ ದಿನ ಕಟ್ಟುನಿಟ್ಟಿನ ಉಪವಾಸವನ್ನ ಮಾಡಲಾಗದವರು ಹಾಲು ಅಥವಾ ಹಣ್ಣಿನ ರಸವನ್ನು ತೆಗೆದುಕೊಳ್ತಾರೆ. ಶಿವರಾತ್ರಿಯ ಮರುದಿನ ಉಪವಾಸವನ್ನು ಕೊನೆಗೊಳಿಸುವಾಗ ಮೊದಲು ಶಿವದೇವರ ಪ್ರಸಾದವನ್ನು ಸ್ವೀಕರಿಸಿ ಉಪವಾಸವನ್ನು ಕೊನೆಗೊಳಿಸಿ ತಿಳಿಸುವಂತಹ ಪರಿಪಾಠವಿದೆ. ಶಿವರಾತ್ರಿಯ ದಿನದಂದು ಓಂ ನಮಃ ಶಿವಾಯ ಎನ್ನುವ ನಾಮ ಜಪವನ್ನು ಮಾಡುವ ಜೀವಕ್ಕೆ ಶಿವದೇವರು ಸೂಕ್ಷ್ಮ ಶಕ್ತಿಯನ್ನು ಕರುಣಿಸುತ್ತಾರೆ. ಶಿವದೇವರು ಅಭಿಷೇಕ ಪ್ರಿಯರು. ಈ ದಿನ ಶಿವದೇವರಿಗೆ ಅಭಿಷೇಕ ಮಾಡುವುದರಿಂದ ಎಲ್ಲ ರೀತಿಯ ದುಃಖ ದುಮ್ಮಾನಗಳಾಗಲಿ ಅಥವಾ ಯಾವುದೇ ರೀತಿಯ ಭಯವಾಗಲಿ ನಿವಾರಣೆಯಾಗುತ್ತದೆ. ಮಹಾಶಿವರಾತ್ರಿಯಂದು ದೇವಾಲಯಗಳಲ್ಲಿ ವಿವಿಧ ಆಚರಣೆಗಳನ್ನು ಮಾಡಲಾಗುತ್ತದೆ. ಶಿವದೇವರು ಅಭಿಷೇಕ ಪ್ರಿಯರಾಗಿದ್ದರಿಂದ ಶಿವರಾತ್ರಿಯ ದಿನ ಇಡೀ ರಾತ್ರಿ ದೇವಾಲಯಗಳಲ್ಲೆಲ್ಲ ಶಿವದೇವರಿಗೆ ಗಂಗಾಭಿಷೇಕ, ರುದ್ರಾಭಿಷೇಕ, ಪಂಚಾಮೃತ ಅಭಿಷೇಕ ಸೇರಿದಂತೆ ಹಲವು ವಿವಿಧ ರೀತಿಯ ಅಭಿಷೇಕಗಳನ್ನು ಮಾಡಲಾಗುತ್ತದೆ. ಹಾಲು, ಜೇನುತುಪ್ಪ, ಹೂಗಳು ಹಾಗೂ ಬಿಲ್ವಪತ್ರೆಗಳಲ್ಲಿ ಶಿವದೇವರಿಗೆ ಅರ್ಪಿಸಲಾಗುತ್ತದೆ. ಜೊತೆಗೆ ಓಂ ನಮಃ ಶಿವಾಯ ಎಂಬ ಶಿವ ಪಂಚಾಕ್ಷರಿ ಮಂತ್ರವನ್ನು ಪಠಿಸಲಾಗುತ್ತದೆ. ಶಿವರಾತ್ರಿಯ ದಿನ ಉಪವಾಸವಿದ್ದು ಶಿವದೇವರ ದೇಗುಲಗಳಿಗೆ ಭೇಟಿ ನೀಡಿ ಶಿವದೇವರ ದರ್ಶನವನ್ನು ಪಡೆದ ನಂತರ ನಿದ್ರೆಯನ್ನ ಮಾಡದೆ ಶಿವ ಧ್ಯಾನವನ್ನ ಮಾಡುವಂತಹ ಭಕ್ತಾದಿಗಳ ಎಲ್ಲ ಪಾಪಗಳು ಕಳೆದು ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಇದು ಮಹಿಳಾ ಮಣಿಯರಿಗೆ ಅತ್ಯಂತ ವಿಶೇಷವಾದ ಹಬ್ಬ. ವಿವಾಹಿತ ಮಹಿಳೆಯರು ಶಿವರಾತ್ರಿ ಹಬ್ಬವನ್ನು ಆಚರಿಸದೆ ಅವರ ಪತಿಗೆ ದೀರ್ಘಾಯುಷ್ಯ ದೊರೆಯುತ್ತದೆ. ಮದುವೆಯಾಗದ ಹೆಣ್ಣು ಮಕ್ಕಳು ಶಿವರಾತ್ರಿಯಂದು ಶಿವ ಪರಮಾತ್ಮರನ್ನ ಪೂಜಿಸಿದ್ರೆ ಪರಶಿವರಂತಹ ಪತಿ ದೊರೆಯುತ್ತಾರೆ. ಶಿವರಾತ್ರಿ ಆಚರಣೆಯ ವೈಜ್ಞಾನಿಕ ಹಿನ್ನೆಲೆ. ಶಿವರಾತ್ರಿ ಬಂದಿತೆಂದರೆ ಸಾಕು, ಚಳಿಗಾಲ ಮುಗಿದು ಬೇಸಿಗೆ ಪ್ರಾರಂಭವಾಗುತ್ತದೆ. ಹವಾಮಾನದ ಹಠಾತ್ ಬದಲಾವಣೆಯಿಂದಾಗಿ ಮನುಷ್ಯನ ದೇಹದಲ್ಲಿಯೂ ಸಹ ಬಹಳಷ್ಟು ಬದಲಾವಣೆಗಳುಂಟಾಗಿ ರೋಗಗಳು ಕಂಡುಬರುವ ಸಾಧ್ಯತೆಗಳಿರುತ್ತವೆ. ಹೌದು, ಲಂಘನಂ ಪರಮೌಷಧಂ ಎಂಬ ಗಾದೆ ಮಾತೊಂದಿದೆ. ಅಂದರೆ ಎಲ್ಲ ಕಾಯಿಲೆಗಳಿಗೂ ಉಪವಾಸವೇ ಮದ್ದು. ಶಿವರಾತ್ರಿಯಂದು ಉಪವಾಸವಿದ್ದು ಶಿವದೇವರಿಗೆ ಬಿಲ್ವಪತ್ರೆಯನ್ನು ಅರ್ಪಿಸಿ ನಾವು ಪೂಜಿಸುತ್ತೇವೆ. ಈ ಬಿಲ್ವಪತ್ರೆಗಳಲ್ಲಿ ಉಸಿರಾಟದ ತೊಂದರೆಯನ್ನು ನಿವಾರಿಸಬಲ್ಲಂತಹ ಶಕ್ತಿ ಅಡಕವಾಗಿರುತ್ತದೆ. ಬಿಲ್ವಪತ್ರೆಯನ್ನು ಲಿಂಗದ ಮೇಲೆ ಹಾಕುವಾಗ ಅದರ ವಾಸನೆ ನಮ್ಮ ದೇಹದ ಒಳಗೆ ಹೋಗುತ್ತದೆ. ಇದರಿಂದ ರೋಗ ರುಜಿನಗಳಿಂದ ನಾವು ಮುಕ್ತರಾಗಬಹುದು.
ಅಷ್ಟು ಮಾತ್ರವಲ್ಲದೆ ಶಿವರಾತ್ರಿಯಂದು ಶಿವ ಪರಮಾತ್ಮರಿಗೆ ನೀರಿನ ಅಭಿಷೇಕವನ್ನು ಮಾಡುತ್ತೇವೆ. ಶಿವಲಿಂಗಗಳು ವಿಶಿಷ್ಟವಾದ ಕಲ್ಲಿನಿಂದ ಮಾಡಲ್ಪಟ್ಟಿರುತ್ತವೆ. ಅವುಗಳ ಮೇಲೆ ನೀರು ಬಿದ್ದಾಗ ಆ ಲಿಂಗಗಳಿಂದ ಬಹಳಷ್ಟು ಶಕ್ತಿ ಹೊರಹೊಮ್ಮುತ್ತದೆ. ಈ ಶಕ್ತಿ ನಮ್ಮ ದೇಹದ ಮುಖಾಂತರವೂ ಪ್ರವಹಿಸಿ ನಮ್ಮಲ್ಲಿ ಸಕಾರಾತ್ಮಕ ಶಕ್ತಿಯನ್ನುಂಟು ಮಾಡುತ್ತವೆ ಹಾಗೂ ನಮ್ಮೊಳಗಿನ ಆತ್ಮವು ಹೊಸ ಚೈತನ್ಯದಿಂದ ಜಾಗೃತವಾಗುತ್ತದೆ. ಆತ್ಮೀಯರೇ, ಮಹಾಶಿವರಾತ್ರಿ ಹಬ್ಬದ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಶಿವ ಪರಮಾತ್ಮರ ಕೃಪಾ ಕಟಾಕ್ಷ ಸದಾ ಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ವಿಶೇಷವಾದ ವಿಡಿಯೋ ಮುಗಿಸ್ತಿದ್ದೇನೆ. ವೀಕ್ಷಕರೇ, ನಿಮಗೂ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ. ಎಲ್ಲರೂ ಭಕ್ತಿಯಿಂದ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.